ನಮಸ್ಕಾರ ಸ್ನೇಹಿತರೆ, ಅಂಬಾನಿ ಫ್ಯಾಮಿಲಿಯಲ್ಲಿ ಮದುವೆಯ ಪೂರ್ವ ಕಾರ್ಯಕ್ರಮಗಳು ಕಳೆಕಟ್ಟಿವೆ. ಅನಂತ್ ಅಂಬಾನಿ ಹಾಗೂ ರಾಧಿಕಾ ಮರ್ಚೆಂಟ್ ವಿವಾಹದ ವೇಳೆ ಸ್ವರ್ಗವೇ ಧರೆಗೆ ಇಳಿದಂತ ಅನುಭವ ಆಗೋದು ಪಕ್ಕ. ಮುಂಬೈಯ ಅಂಬಾನಿ ನಿವಾಸದಲ್ಲಿ ಮಾಮೇರು ಸಮಾರಂಭ ಸಡಗರದಿಂದ ನಡೆಯಲಾಗಿದೆ. ಇದರಲ್ಲಿ ನವವಧು ರಾಧಿಕಾ ಧರಿಸಿದ್ದ ಪಿಂಕ್ ಕಲರ್ ಬಂದಿನಿ ಲೆಹಂಗಾದಲ್ಲಿದ್ದ ಸಂಸ್ಕೃತ ಶ್ಲೋಕಗಳನ್ನ ಬಂಗಾರದಿಂದ ಮಾಡಲಾಗಿತ್ತು ಎಂದು ಹೇಳಲಾಗುತ್ತಿದೆ. ಮಾಮೇರು ಸಮಾರಂಭದಲ್ಲಿ ವಧು ರಾಧಿಕಾ ಮರ್ಚೆಂಟ್ ಸಾಂಪ್ರದಾಯಿಕ ಬಂದಿನಿ ಲೆಹಂಗಾವನ್ನ ತೊಟ್ಟಿದ್ದರು. ಈ ಲೆಹಂಗಾವನ್ನು ಬಾಲಿವುಡ್ನ ಫ್ಯಾಷನ್ ಡಿಸೈನರ್ ಮನೀಶ್ ಮಲ್ಹೋತ್ರಾ ಅವರು ಅಸಲಿ ಚಿನ್ನದಿಂದ ಮನಮೋಹಕವಾಗಿ ಡಿಸೈನ್ ಮಾಡಿದ್ದರು. ಈ ಲೆಹಂಗಾ ಮೇಲೆ ಚಿನ್ನದ ತಾರ್ ಜರ್ದೋಸಿಯಿಂದ ದುರ್ಗಾದೇವಿಯ ಪವಿತ್ರ ಶ್ಲೋಕಗಳನ್ನ ಕಸೂತಿ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಸಮಾರಂಭದಲ್ಲಿ ದುರ್ಗಾದೇವಿಯ 9 ಅವತಾರಗಳಿಗೆ ರಾಧಿಕಾ ಅವರು ಪೂಜೆ ಸಲ್ಲಿಸಿ ನಮಸ್ಕಾರ ಮಾಡಿದರು. ಸಂಪ್ರದಾಯದಂತೆ ರಾಧಿಕಾ ಅವರು ತನ್ನ ತಾಯಿಯ ಚಿನ್ನದ ಆಭರಣಗಳನ್ನ ಸಮಾರಂಭದಲ್ಲಿ ಹಾಕಿಕೊಂಡಿದ್ದರು. ಕಿವಿಯೋಲೆಗಳು, ಕುತ್ತಿಗೆಗೆ ನೆಕ್ಲೆಸ್, ಮಾಂಗ್ ಟೀಕಾ, ಚಿನ್ನದ ಬಳೆಗಳು ಹಾಗೂ ರಾಧಿಕಾ ಜಡೆಗೆ ಸಿಂಗಾರ ಮಾಡಲಾಗಿದ್ದ ಎಲ್ಲಾ ವಸ್ತುಗಳು ಅಪ್ಪಟ ಚಿನ್ನದಿಂದಲೇ ಮಾಡಿದಂತವು ಆಗಿದ್ದವು. ತನ್ನ ತಾಯಿಯ ಆಭರಣಗಳಲ್ಲಿ ರಾಧಿಕಾ ಸಖತ್ ಬ್ಯೂಟಿಯಾಗಿ ಕಾಣಿಸಿದ್ದಾರೆ. ಇನ್ನು ರಾಧಿಕಾ ಧರಿಸಿದ್ದ ರಾಯ್ ಬಂದೇಜ್ ಅನ್ನು ಟೈ ಡೈ ತಂತ್ರದಿಂದ ಬನಾರಸಿ ಬ್ರೋಕೆಡ್ನಿಂದ ತಯಾರಿಸಲಾಗಿದೆ. ಇನ್ನು ಮಾಮೇರು ಸಮಾರಂಭ ಎಂದರೆ ವರನ ಕಡೆಯವರು ನವದಂಪತಿ ಉತ್ತಮವಾದ ಜೀವನ ನಡೆಸಲೆಂದು ಹಾರೈಸುವುದು ಆಗಿದೆ. ಈ ಹಿನ್ನೆಲೆಯಲ್ಲಿ ಮಾಮೇರು ಸಮಾರಂಭವನ್ನ ಅನಂತ್ ಅಂಬಾನಿಯ ಚಿಕ್ಕಪ್ಪ ಮತ್ತು ಕುಟುಂಬದವರು ರಾಧಿಕಾ ಅವರಿಗೆ ನೀಡಿದ್ದು ಸಾಂಪ್ರದಾಯಿಕ ಉಡುಗೊರೆಗಳನ್ನ ಸಮಾರಂಭದಲ್ಲಿ ನೀಡಲಾಗಿದೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.